ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ಪಟ್ಟಣದ ಮುಸ್ಲಿಂ ಸಮುದಾಯ ಭವನದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಕರಣ್ ಕುಮಾರ್ ವಹಿಸಿದರು. ಈ ಸಾಲಿನಲ್ಲಿ ಎರಡು ಲಕ್ಷದ ಹನ್ನೊಂದು ಸಾವಿರದ ನಾನೂರು ಲಾಭ ಬಂದಿದೆ ಎಂದರು. ಕಳೆದ ಆಡಳಿತ ಮಂಡಳಿಯ ಖರ್ಚು ವೆಚ್ಚ ಸರಿದೂಗಿಸಲು ನಮ್ಮ ಆಡಳಿತ ಮಂಡಳಿ ಶ್ರಮ ಪಟ್ಟಿದೆ ಎಂದರು. ಖರ್ಚು ವೆಚ್ಚಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದವು. ಸಂಘದ ಅಧ್ಯಕ್ಷ ಕರಣ್ ಕುಮಾರ್ ಸ್ಪಷ್ಟನೆ ನೀಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಎಲ್ಲರ ಸಹಕಾರ ನೀಡಿ ಎಂದರು. ಸ್ಥಳದಲ್ಲಿ ಇದ್ದ ಜಿಲ್ಲಾ ಸಹಕಾರ ಬ್ಯಾಂಕಿನ ನಿರ್ದೇಶಕ ಎಟಿ ಸೋಮಶೇಖರ್ ಅವರಿಗೆ ಸಾಲಿಗ್ರಾಮ ತಾಲೂಕಿಗೆ ಪಟ್ಟಣದಲ್ಲಿ ಎಂಡಿಸಿಸಿ ಬ್ಯಾಂಕ್ ಮಂಜೂರಾತಿಗೆ ಒತ್ತಾಯಿಸಿ ಎಂದು ಮನವಿ ಮಾಡಿದರು. ಸೂಪರ್ಡೆಂಟ್ ದಿನೇಶ್ ಮಾತನಾಡಿ, ಸಾಲಿಗ್ರಾಮ ಕೃಷಿ ಪತ್ತಿನ ಸಹಕಾರ ಸಂಘ ಸಾಕಷ್ಟು ನಷ್ಟಕ್ಕೊಳಗಾಗಿ ಮುಚ್ಚುವ ಹಂತದಲ್ಲಿತ್ತು. ಇತ್ತೀಚೆಗೆ ಸ್ವಲ್ಪ ಚೇತರಿಕೆ ಕಂಡಿದ್ದು ಈ ವರ್ಷ ಲಾಭಾಂಶದಲ್ಲಿದೆ. ಹಾಗಾಗಿ ಜಿಲ್ಲಾ ಸಂಘದಿಂದ ಹೆಚ್ಚು ನೆರವು ನೀಡಲು ನಾವು ಕೂಡ ಸಹಕಾರ ನೀಡುತ್ತೇವೆ. ಹೊಸಲಾತಿಯನ್ನು ಮಾಡಿ ಸಂಘದ ಅಭಿವೃದ್ಧಿಗೆ ಎಲ್ಲ ಷೇರುದಾರರು ಸಹಕರಿಸಿ ಎಂದರು. ಸಂಘದ ಅಧ್ಯಕ್ಷ ಕರಣ್ ಕುಮಾರ್, ಉಪಾಧ್ಯಕ್ಷ ಮಂಜುನಾಥ್, ನಿರ್ದೇಶಕರಾದ ಅಶೋಕ್, ನಾಗೇಂದ್ರ, ಸತೀಶ್ ಚಂದ್ರ ನಾಯಕ, ಮಹೇಶ್, ಅನಂತ, ಜಯರಾಮಗೌಡ, ರುಕ್ಮಿಣಿ, ಅಶ್ವಿನಿ, ಸಣ್ಣ ದೇವಮ್ಮ, ದಿನೇಶ್ ಮತ್ತು ಸಿಬ್ಬಂದಿಗಳಾದ ಸುರೇಶ್, ರಾಮೇಗೌಡ, ಶಶಿಕುಮಾರ್ ಹಾಗೂ Hosur M D C C bank manager Pratap, superintendent Dinesh, ಮಾಜಿ ಅಧ್ಯಕ್ಷ ಪಾಪಣ್ಣ, ಸಾರಾ ರವೀಶ್, ಎಸ್ಬಿ ಶೇಖರ್ ಸೇರಿದಂತೆ ಎಲ್ಲಾ ಷೇರುದಾರರು ಇದ್ದರು. ಸಂದರ್ಭದಲ್ಲಿ ವಿವಿಧ ಷೇರುದಾರರಿಗೆ ಮತ್ತು ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ವರದಿ ಸಿಸಿಟಿವಿ ನ್ಯೂಸ್ ಕನ್ನಡ.
ಪರ್ಸೆಂಟ್ ಏನು ಹಿಡಿತೀರೋ ಅದರಲ್ಲಿ ಏನು ಫೀಸ್ ಬರ್ತದೋ ಬೇರೆ ಬೇರೆ ರೈತರಿಗೆ ತಾರತಮ್ಯ ಮಾಡಿದ್ರೆ ನೀವು ಎಂಟುನೂರು ಫಿಕ್ಸ್ ಮಾಡ್ತಿರೋ, ಐನೂರು ಫಿಕ್ಸ್ ಮಾಡ್ತಿರೋ, ಏಳ್ನೂರು ಫಿಕ್ಸ್ ಮಾಡ್ತಿರೋ, ಅದನ್ನೇ ಪ್ರತಿಯೊಬ್ಬ ರೈತರು ತಾವು ತಗೋಬೇಕು ಅಂತ. ಒಂಬತ್ತು ಸಾವಿರ ಇಂಟು ಏಳು ತಿಂಗಳು, ಐದು ತಿಂಗಳು ಇಂಟು ಇಪ್ಪತ್ತೈದು, ಒಂದು ಕಾಲು
ಒಂದ್ ನಿಮಿಷ ನಾನೇ ಮಾತಾಡ್ತೀನಿ. ನಾಲ್ಕನೇ ತಿಂಗಳಿಂದ ಹನ್ನೊಂದನೇ ತಿಂಗಳಿಂದ ನೀವು ಲೆಕ್ಕ ಹೋದಾಗಿದೆ. ನಾವು ರೆಸಲ್ಯೂಷನ್ ಪಾಸ್ ಮಾಡಿರೋದು ಯಾವಾಗ ಅಂದ್ರೆ ಒಂಬತ್ತನೇ ತಿಂಗಳು ರೆಸಲ್ಯೂಷನ್ ಪಾಸ್ ಆಗಿರೋದು. ಯಾಕೆ ಜನರಲ್ ಬಾಡಿ ರೈಸರ್ ಜನರಲ್ ಬಾಡಿ ಹೋದಾಗ ಇದೇ ಪ್ರಶ್ನೆ ಕೇಳಿದ್ವಿ, ಏನೋ ಎಂಟು ಕೆರೆಗೆ ಹೆಂಗಪ್ಪ ಬಾಡಿಗೆ ಕೊಟ್ಟಿದ್ದೀರಿ ಅಂತೇಳಿ ಇದೇ ಪ್ರಶ್ನೆ ಕೇಳಿದ್ವಿ. ಅವಾಗ ನಾನು ಹೇಳಿದೆ, ಸಾರ್ವಜನಿಕ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಡಾಕ್ಟರ್ ಮನೆಗೆ ಬಾಡಿಗೆ ಕೊಟ್ಟಿದ್ದೀವಿ. ಒಂದು ಎರಡು ಮೂರು ಎಷ್ಟು ಐದು ತಿಂಗಳೇನೋ ಬರುತ್ತೆ, ಐದು ತಿಂಗಳು ಬರುತ್ತೆ. ಈ ಐದು ತಿಂಗಳು ಬರುತ್ತೆ. ಇಲ್ಲಿ ಕೇಳು ಅಶೋಕಣ್ಣ.
ಸಾಲಿಗ್ರಾಮದ ಫಾತಿಮಾ ಸಭೆ ಅಧ್ಯಕ್ಷರಾದ ಮೂರು ಜನ ಅಧ್ಯಕ್ಷರು ಹೋಗಿದ್ದು ಪ್ರತಾಪ್ ಅವರು ಸಲಹೆ ಕೊಟ್ಟಿದ್ದಾರೆ. ಸಲಹೆ.
ಆದಂಥ ರವಿಶಂಕರ್ ಅವ್ರಿಗೆ ಮತ್ತೆ ನಮ್ಮ ಮಾಜಿ ಶಾಸಕರಾದಂಥ ಸಾರಾ ಮಹೇಶ್ ಅವರು, ನಾವು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಸೇರಿ ಈ ಸಾಲಿಗ್ರಾಮ ತಾಲೂಕಾಗಿದೆ. ನೀವು ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಬ್ರಾಂಚ್ನ ಸಾಲಿಗ್ರಾಮಕ್ಕೆ ಪ್ರಾಮಾಣಿಕವಾಗಿ ಇನ್ನು ಈ ಮುಂದಿನ ಜನರಲ್ ಬಾಡಿ ಅಷ್ಟಕ್ಕೆ ಇಲ್ಲಿ ಒಂದು ಡಿ ಸಿ ಬ್ಯಾಂಕಿನ ಬ್ಯಾಂಕ್ನ ಶಾಖೆಯನ್ನು ಓಪನ್ ಮಾಡಿಸ್ಲಿಕ್ಕೆ ಮತ್ತೆ ಯಾವ್ದಾದ್ರು ಒಂದು ಹಳೆ ಯಾವ್ದಾದ್ರು ಸರಿಯಾಗಿ ನಡೀತಾ ಇಲ್ಲದೆ ಇರೋದನ್ನ ಇಲ್ಲಿಗೆ ಶಿಫ್ಟ್.
ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದಂಥ ಹಾಗೂ
ಪಟ ಪಟ ಬಿಸಾಕದ ಓನರ್.
ನಮ್ಮ ಹೊಸ.
ಯಾವುದೇ ರೀತಿಯ ನೋಟಿಸ್ ಹಾಗೂ ತಮಟೆ ಚಳವಳಿ ಮಾಡಬಾರದೆಂದು ತಿಳಿಸಿ ಅರವತ್ನಾಲ್ಕು ಕ್ರಮ ಕ್ರಮ ಜರುಗಿಸುತ್ತೇವೆ ಎಂದರು. ಅದಕ್ಕೆ ಪ್ರಕಾಶ್ ರವರು ಗೊಬ್ಬರ ಮಾರಾಟ ಮಾಡಲು ಏನು ಕ್ರಮ ಕೈಗೊಂಡಿದ್ದೀರಿ ಎಂದಾಗ, ಒಬ್ಬರು ಬಿ ಎಸ್ ಸಿ ಅಗ್ರಿ ಆಗಿರುವ ಒಬ್ಬರನ್ನು.
ಇದರ ಬೆಳವಣಿಗೆಗೆ ನಿಮ್ಮ ಜೊತೆ ನಾವು ಸಹ ಕೈ ಜೋಡಿಸ್ತೀವಿ. ಈಗಾಗಲೇ ಶೇಖರಣ್ಣ ಹೇಳವ್ರೆ, ನಾನು ನೆಕ್ಸ್ಟು ಕೋಆಪರೇಟಿವ್ ಬ್ಯಾಂಕ್ಗೆ ಯಾವ್ದಾದ್ರು ಒಂದು ಬ್ಯಾಂಕನ್ನು ತರುವಂಥ ಬೇರೆ ಬೇರೆ ರೀತಿಯ ಅನುಕೂಲಗಳನ್ನು ಸಹ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಸಹ ಹೇಳವ್ರೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ನಮ್ಗಳನ್ನೂ ಸಹ ಹೀಗೆ ಜೊತೆ ಸೇರಿಸ್ಕೊಂಡು ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳುವಂಥ ಸಂದರ್ಭ ಬಂದರೆ ನಾವು ಸಹ ಭಾಗವಹಿಸಿ ಆಗು ಹೋಗುಗಳ ಜೊತೆ ನಾವು ಸ್ಪಂದಿಸ್ತೀವಿ ಅಂತ ಹೇಳ್ತಾ ಈ ಅವಕಾಶವನ್ನು.
ಎಂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಹಾಲಿ ಬ್ಯಾಂಕಿನ ನಿರ್ದೇಶಕರು ಆದಂತಹ ಎ ಟಿ ಶೇಖರಣ್ಣನವರೇ ಹಾಗೂ ರೈತ ಸಂಘದ ಅಧ್ಯಕ್ಷರಾದಂತಹ ಎಸ್ ಪಿ ಶೇಖರಣ್ಣನವರೇ ಹಾಗೂ ಹಿರಿಯ ಆ, ಸ- ಹಿರಿಯ ಮುಖಂಡರು ಹಾಗೂ ಮುತ್ಸದ್ದಿಗಳಾದಂತಹ ಮಾಸ್ಟರ್ ತಿಮ್ಮಪ್ಪಣ್ಣನವರೇ ಹಾಗೂ ಹಿರಿಯರು ಆದಂತಹ ಕೃಷ್ಣೇಗೌಡರವರೇ ಹಾಗೂ ಈ ಆ- ಈ ಸಭೆಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯ ರೈತ ಸಹಕಾರಿ ಬಂಧುಗಳೇ, ಸಂಘ ಸಂಸ್ಥೆಯ ಅಧ್ಯಕ್ಷರೇ, ಮುಖ್ಯಸ್ಥರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ಸಭೆಯಲ್ಲಿ ಅವರು ಏನ್ ಮಾಡ್ತಾವ್ರೆ, ಇದರ ಮೂಲ ಉದ್ದೇಶ ಏನು, ಏನ್ ಆಗ್ಬೇಕು, ಆ ಒಂದು ಮಾರ್ಗದರ್ಶನ ನೀವು ನಮಗೆ ಕೊಟ್ರೆ ನಾವು ಅದರಂತೆ ಏನ್ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ ನಮ್ಮ ಆಡಳಿತ ಮಂಡಳಿಯವರು ತೀರ್ಮಾನ ತಗೊಂಡು ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ಹೆಚ್ಚಿನ ಸಹಕಾರ ತಾವು ಕೊಡ್ತೀರಿ. ಅದೇ ರೀತಿ ಮನವರಿಕೆ ಮಾಡ್ಕೋಬೇಕು. ಕೊಟ್ಟಂತಹ ಸಾಲ ವಾಪಸ್ ಬರ್ಲಿಲ್ಲ ಅನ್ನೋ ಕಾರಣ ಬರ್ತಿ ಬರ್ದೇ ಹೋದಂತ ಸಂದರ್ಭದಲ್ಲಿ ಇನ್ನ ಮಿಕ್ಕಂತಹ ರೈತರಿಗೂ ಕೂಡ ಯಾವುದೇ ರೀತಿ ಸಾಲ ಆಗಲ್ಲ. ಅದರಿಂದ ಅರ್ಥ ಮಾಡಿಕೊಂಡು ಸರಿಯಾದಂತಹ ಕಾಲಾವಕಾಶದಲ್ಲಿ, ಸರಿಯಾದಂತಹ ಸಮಯದಲ್ಲಿ ಕೊಟ್ಟಂತಹ ಹಣನ ಪುನಃ ವಾಪಸ್ ಕೊಟ್ಟು ಪುನಃ ತಗೊಳ್ಳುವಂತಹ ಪರಿಸ್ಥಿತಿ ತಗೊಂಬನ್ನಿ. ಮತ್ತು ಕೂಡ ನನ್ನ ವಂದನೆಯನ್ನು ತಿಳಿಸುತ್ತಾ.